ಬತ್ತೋಯ್ತು, ಇಂಟಿಮೇಷನ್ ಗೊತ್ತಾಯಿತು. ತಪ್ಪಿಸ್ಕೊಂಡಾಗ ಅಲ್ಲಿ ಪಾತ್ರೆ ಆಲ್ಬಮ್ಲಿದೆ, ಮುದ್ದೆ ಕಲ್ಲಿನ ಮೇಲೆ ಮುದ್ದೆ ಗುಡ್ಡೆ ಹಾಕಿರೋದು, ರೇಷನ್ನು, ಪಾತ್ರೆಗಳು, ಅಕ್ಕಿ, ಟ್ಯಾಬ್ಲೆಟು, ಬಲ್ಪು. ನೆನ್ನೆ ಇವರೇ ನೆನ್ನೆ ತಾನು ಹೊಗೆನಕಲ್ಲು ನೋಡೋಣ ಬನ್ರಿ. ಹೊಗೆನಕಲ್ಲು ವಿಶೇಷ ಏನು ಅಂದರೆ, ವಾಡ ಅಂತ ಕರ್ಕೊಂಡೋಗಿ ಹಿಂದ್ಗಡೆ ಕುಂಡಿಸ್ಕೊಂಡು ಈಗಲೂ ಆ ಕಲ್ಲು ವೀರಪ್ಪ ಹೊಡೆದಿರೋ ಕಲ್ಲನ್ನ ಸರ್ ಬಿಡಬೇಡಿ, ಹಳೆ ಲಿಂಗ ಇದು ದೇವರು, ಹೊಸದು ಚೆನ್ನಾಗಿರೋದು ಮಾಡ್ಸೋಣ. ಹೊಸದು ಊರವರೆಲ್ಲ ಮಾಡಿದ್ರು. ನನ್ನ ಆಲ್ಬಮಲ್ಲಿ ಇದ್ದಾರೆ, ಅದೆಲ್ಲ ದೇವಸ್ಥಾನ ಕಟ್ಟೋದು ಓಪನಿಂಗ್ ಎಲ್ಲ ಹಿಂಗಾಗ್ಬಿಟ್ಟು. ಒಂದ್ಸರಿ ಬೋದ್ಮಲೆ ಮೈಲ್ಮಲೆ ಅಂದರೆ ಗೋಪಿನಾಥ ಪಕ್ಕದಲ್ಲಿ ದೊಡ್ಡ ಬೆಟ್ಟ ಇದೆ. ಅಲ್ಲಿ ಒಂದ್ಸರಿ ಕಾರ್ಯಾಚರಣೆ, ಯಾರೋ ಬೆಟ್ಟಕ್ಕೆ ವೀರಪ್ಪ ಇಲ್ಲಿ ಬಟ್ಟೆ ಹೊಲಿತಾ ಇದ್ದಾನೆ, ಬೆಟ್ಟ ಬತ್ತೋಯ್ತು, ಇಂಟಿಮೇಷನ್ ಗೊತ್ತಾಯಿತು, ಪೊಲೀಸ್ ಗೊತ್ತಾಗಿತ್ತು. ಮೈಲ್ ಮೇಲೆ ಬೆಟ್ಟಕ್ಕೆ ಹೋದ್ನು ನಾವು. ಹೋದಾಗ ಹೋಗಿ ನನ್ನ ಆಲ್ಬಮ್ಲಿದೆ, ಅಲ್ಲಿ ವೀರಪ್ಪನ ಬಟ್ಟೆ ಹೊಲಿತಿದ್ದ ಅಂತ ಕರ್ಕೊಂಡು ತೋರಿಸಿದ್ದ. ನಾವು ಹೋಗಿದ್ದೀವಿ. ದಿನೇಶ್ ಬಂದರೆ ನನ್ನ ಜೊತೆ ಕ್ಲೋಸ್ ಆದರು. ಹೋಗುವಾಗ ಇಲ್ಲಿ ನೋಡಿ ಸರ್, ಇಲ್ಲೇ ಬಟ್ಟೆ ಹೊಲ್ದು ಅಂತ ಒಬ್ಬ ಹೇಳ್ದ, ವೀರಪ್ಪನ ಬಟ್ಟೆ ಹೊಲ್ದಿದ್ದು ಇಲ್ಲೇ ಗವಿ ಒಳಗೆ ಅಂತ. ಅಲ್ಲಿ ಹೊಗೆ ಕಾಣ್ತಿತ್ತು, ನಡ್ರಿ ಯಾಕ್ರೆ ಬೇಗ ಅಂತ ಹೋದ್ನು. ಮೇಕ್ ಹೋಗಂಟ ಕೆಳಗಡೆ ಇರೋದು ನಾವು ಬರೋದು ನೋಡಿ ಅವನು ಆವತ್ತು ತಪ್ಪಿಸ್ಕೊಂಡ ವೀರಪ್ಪ. ತಪ್ಪಿಸ್ಕೊಂಡಾಗ ಅಲ್ಲಿ ಪಾತ್ರೆ ಆಲ್ಬಮ್ಲಿದೆ, ಮುದ್ದೆ ಕಲ್ಲಿನ ಮೇಲೆ ಮುದ್ದೆ ಗುಡ್ಡೆ ಹಾಕಿರೋದು, ರೇಷನ್ನು, ಪಾತ್ರೆಗಳು, ಅಕ್ಕಿ, ಟ್ಯಾಬ್ಲೆಟು, ಬಲ್ಪು, 3 ಸಲಂದು 5 ಸಲಂದು ಬಲ್ಪು ಎಲ್ಲ ಇತ್ತು. ಬಿಟ್ಟು ಹೊಟ್ಟೋಗಿದ್ದ. ಕಲ್ಲಿನ ಮೇಲೆ ಬಂಡೆ ಬಿಸಿ ಅನ್ನ ಬಸ್ತಿರೋದು ಇದು ಮಾಡಿ ಎಲ್ಲ ನೋಡಿದ್ನು. ಎಲ್ಲ ನೋಡು ಹೋಗ್ಬಿಡಿ ಬೇಡ ಹೊಟ್ಟೋದು. ನಾನು ಎಲ್ಲ ನೋಡಿದ್ನು. ಆ ಕಡೆ ಈ ಕಡೆ ನಿಂತ್ಕೊಂಡು ಒಂದು ತಾತಿ ಬಿದ್ದಿತ್ತು. ತಾತಿ ಮೇಲೆ ದಿನೇಶ್ ಬರೆದು, ನಿಮ್ಮ ಅಪ್ಪನಿಗೆ ನೀವು ಹುಟ್ಟಿದ್ರೆ ನಾನು ಮುಂದ್ಗಡೆ ಬಾ ಅಂತ ಬರೆದಿದ್ರು.
ತಾತಿಲಿ
ಆ ತಾತಿ ಒಂದು ತಾತಿ ಇತ್ತು. ಅವನು ಸ್ವಲ್ಪ ಏನೋ ಅಲ್ಲಿ ಏನೇನೋ ಮಾಡ್ತಿದ್ರು ಏನೋ
ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ದೇವ್ರ ಹತ್ರ.
ತಾತಿ ಮೇಲೆ ಇವರು ಬರೆದ್ರು. ಬರೆದ್ಬಿಟ್ಟು ಆ ಕಲ್ಲಿನ ಬಂಡೆ ಮೇಲೆ ಮಡಗ್ಬಿಟ್ಟು ನಮ್ಗೆ ಏನೇನು ಬೇಕು ಎಲ್ಲ ಎತ್ಕೊಂಡು ಕಾರ್ಯಾಚರಣೆ ಬಂದ್ಬಿಟ್ರು.
ಅದು ದಿನೇಶ್ ಸರ್ ನೋಡಿದ್ರು.
ದಿನೇಶ್ ನಾವೆಲ್ಲ ಜೊತೆಲಿ ಹೋಗಿದ್ದು. ನೆಕ್ಸ್ಟ್ ಇನ್ನೊಂದು ತಿಂಗ್ಳಿಗೆ ಹೋದ್ನು ನಾವು.
ಅದಿನ್ನೂ ದಿನೇಶ್ ಸರ್ನ ಟ್ರಿಗರ್ ಮಾಡ್ತಾವ.
ಮತ್ತೆ ಇನ್ನೊಂದು ಸರ್ ನೋಡ್ಕೊಂಡು ಬರೋಣ, ಏನಾದ್ರು ಮತ್ತೆ ಬಂದ್ಗಿದ್ದೀನಿ ಆ ಜಾಗ ಅಂದ್ಬಿಟ್ಟು ಸೈಲೆಂಟಾಗಿ ಹೋದ್ನು. ಹೋಗಂಟ ನೋಡಿದೆ ಅಲ್ಲಿ ಏನೂ ಇಲ್ಲ, ತಾತಿ ಹಂಗೆ ಇತ್ತು. ಓ ಇಲ್ಲಿ ಬಂದಿಲ್ಲ ರೀ ಅಂದ್ಬಿಟ್ಟು ಏರ್ ಫೈರ್ ಮಾಡಿದ್ರು. 5 ರೌಂಡು ದಿನೇಶ್ ಫೈರ್ ಮಾಡಿದ್ರು. ಅವತ್ತು ಅಲ್ಲೇ ಇದ್ದಾನಂತೆ, ಆ ಬೆಟ್ಟದಲ್ಲೇ ಇದ್ದಾನೆ ವೀರಪ್ಪನ್. ನೆಕ್ಸ್ಟು ಎಲ್ಲ ನಾವು ಅವತ್ತು ಈಗ ನಮ್ಮ ಶ್ರೀನಿವಾಸ ಸಾಹೇಬ್ ಎರ್ಕೆಂಬಿ ತಲೆ ಕೂದಿದಾರಲ್ಲ ಆ ಜಾಗದಲ್ಲಿ, ಅದರಿಂದ ಈಚೆನೆ ಇತ್ತಿಂದ ಹೋಯ್ತ ಹೋಗುವಾಗ ಸ್ಟಾರ್ಟಿಂಗ್ಲಿ ಏನು ಮಾಡ್ಬಿಟ್ರು, ಅಲ್ಲಿ ದನ ಕಾಯವನ ಒಬ್ಬನ ಆ ದೊಡ್ಡ ಗಿಡ್ಡಿ ಎಲ್ಲ ದನಗಳನ್ನು ಕಾದು ಒಬ್ಬರ ಏನೋ ಇಷ್ಟು ಅಂತ ದುಡ್ಡು ವಸೂಲು ಮಾಡ್ತಾನೆ. ಅಲ್ಲೊಬ್ಬ ಸಿಕ್ಕಾಕೊಂಡ. ದಿನೇಶ್ ಅವನಿಗೆ ಗೊತ್ತಿತ್ತು ಅನ್ನೋ ಕಾಣುತ್ತೆ. ಇನ್ನು ದಿನೇಶ್ ಹಳಬರಲ್ವ, ಅವ್ನು ಎಳ್ಕ ಬಂದ್ಬಿಟ್ಟು, ಏ ನಿಜ ಹೇಳು ವೀರಪ್ಪ ಬಂದಿದ್ನ ಈ ಕಡೆ, ಹಂಗೆ ಸುಳ್ಳು ಹೇಳ್ತೀಯ ಹಂಗೆ ಹಿಂಗೆ ಹೊಡೆದು ಅವನಿಗೆ ಕೊಡು ಹಾಲು ಕೊಡು ಅಂತ ಹಾಲು ಮರದಲ್ಲಿ ನೇತಾಕಿದ್ರು. ಆ ದೊಡ್ಡ ದನಗಳೆಲ್ಲ ಸೇರಿದಾಗ ಹಾಲನ್ನೆಲ್ಲ ಕುಡ್ಕೊಂಡ್ರು, ಪೊಲೀಸ್ಗೆ ಏನು ಮಾಡಿದ್ರು. ಆಗ ದಿನೇಶು ಒಂದು ಮಾತನ್ಬಿಟ್ರು. ಏನಂದ್ರು ಅಂದರೆ, ಅವ್ರ ಸ್ಟಾಫ್ ಎಲ್ಲ ಬಂದಿತ್ತಲ್ಲ ಪೊಲೀಸ್ನವ್ರು ಅವ್ರು ಇವರೆಲ್ಲ, ನೋಡ್ರಿ ಇವರು ಸ್ವಾಮೀಜಿ ಕರ್ಕೊಬಂದು ಪಾದ ಪೂಜೆ ಮಾಡಿಸ್ಬಿಟ್ಟು ಆ ತೀರ್ಥ ಕುಡಿದ್ಬಿಟ್ರು, ಇವ್ರಿಗೆ ಜೋಡ್ ಹೊಡೆದ್ರು ಏನು ಪಾಪಕ್ಕೆ ಪರಿಹಾರ ಅಂತ ಕಣ್ರಿ, ಏನು ಸಂಪ್ರದಾಯ ಇವರು ಕಳ್ಳರು ಹಾಗೆ ಹೀಗೆ ಅಂತ ಹೀನವಾಗಿ ಮಾತಾಡಿದ್ರು. ನನಗೆ ಸ್ವಲ್ಪ ಯಾಕೆ ಸ್ವಾಮೀಜಿಗಳ ಬಗ್ಗೆ ಹಿಂಗೆ ಮಾತಾಡ್ತಾರಲ್ಲ ಇವರು, ಅವ್ರವ್ರ ಸಂಪ್ರದಾಯ ಮಾತಾಡಬಾರ್ದಲ್ಲ. ದಿನೇಶ್ ಒಂದೇ ಹೋಗಿ ಒಂದು ಹಳ್ಳದಲ್ಲಿ 5, 5:30 ಆಯಿತು, ಟಯರ್ಡ್ ಆಯಿತು. ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು 6 ಗಂಟೆ ಆಯಿತು. ಏ ಬಿಡ್ರಿ, ನಮ್ಮ ಮಾವ ಚಾಮರಾಜನಗರಕ್ಕೆ ಹೋಗಿದ್ದಾರೆ, ನನಗೆ ಟ್ರಾನ್ಸ್ಫರ್ ಆಗೋಗುತ್ತೆ ರೀ ಮಲ್ಸಟ್ರೆ ಇದ್ರು. ಏ ನನಗೂ ಮಾಡಿಸ್ಬಿಡಿ ಸರ್ ಅಂದೆ. ಏ ನಿಮ್ಮ BK Singh ಇದಾರಲ್ಲಪ್ಪ ಮಾಡಿಸ್ಕೊಳ್ಳಿ, ನನಗಂತೂ ಟ್ರಾನ್ಸ್ಫರ್ ಆಯ್ತಾ ಅಂದರು. ಹೌದಾ ಸರ್ ಅಂದೆ. ಸರ್ 6 ಗಂಟೆ ಆಯಿತು ಹೊರಡೋಣ ನಾವು ಬನ್ನಿ ಅಂದ್ಬಿಟ್ಟು ಬಂದ್ಬಿಟ್ಟು. ಮೇಡಮ್ ಈ ಕತೆ ನಡೀತು. ನೆಕ್ಸ್ಟ್ ಇನ್ನೊಂದು ಸಾರಿ ಅವತ್ತಿನ ಕತೆ ಅದು. ನೆಕ್ಸ್ಟ್ ಇನ್ನೊಂದು ತಿಂಗಳಿಗೆ ಬಿಟ್ಕೊ ಹೋದ್ನು, ಹೋಗಂಟ ತಾತಿ ಅಲ್ಲೇ ಇತ್ತು. ಏರ್ ಫೈರ್ ಮಾಡಿದ್ರು. ಆಗ ಇವನಿಗೆ ಏನಾಗೋಯ್ತು, ವೀರಪ್ಪನಿಗೂ ಜಾಸ್ತಿ ಓಡಾಡ್ತಾವ್ರೆ, ದಾಟ್ಕೊಂಡು ಹೊಂಟೋಗೋಣ ಅಂದ್ಬಿಟ್ಟು ಅವನು ನೆಕ್ಸ್ಟ್ ಡೇಗೆ ದಾಟ್ತಾ ಇದ್ದಾನೆ ತಮಿಳ್ನಾಡಿಗೆ ಹೊರಗಡೆ ಹೋಗೋಣ.
ಎಲ್ಲಿಗೆ? ಒಂದು ಕಡೆ.
ಇವ್ರು ಏರ್ ಫೈರ್ ಮಾಡ್ತೀವಲ್ಲ ನಾವೆಲ್ಲ ಹೋಗಿ. ಅವರು KSRP ಏನು ಅಂದ್ರೆ ತಿಂಗಳಿಗೊಂದ್ಸಲ ಬರ್ತಾರೆ, ಅವ್ರು ಶಿಫ್ಟ್ ಆಯ್ತಾ ಇರ್ತಾರೆ. ಇವರೆಲ್ಲ ಹೇಳಿದಾರೆ ರೀ, ನೆನ್ನೆ ತಾನೇ ಸುತ್ತಿದ್ದೀವಿ, ಕಾಡೆಲ್ಲ ಸುತ್ತಿದ್ದೀವಿ, ಎಲ್ಲಿದ್ದಾನೆ ವೀರಪ್ಪ?
ಅಷ್ಟೊತ್ತಿಗೆ STF ಬಂದಿತ್ತಾ?
ಇನ್ನೂ ಬಂದಿಲ್ಲ, ಇನ್ನೂ ಕತೆ ನಡೆದೇ ಇಲ್ಲ.
STF ಬರೋಕ್ಕಿಂತ ಮುಂಚೆನೇ KSRP ಬರ್ತಾ ಇತ್ತು ತಿಂಗಳಿಗೊಂದ್ಸಲ.
ಇತ್ತು ಬರ್ತಾಯಿದ್ರು ಒಂದು ವ್ಯಾನ್ ಬಂತು. ನೆಕ್ಸ್ಟು ನಿನ್ನೆ ತಾನೇ ತಾನೇ ಸುತ್ತಿದ್ದೀವಿ ರೀ, ದಿನೇಶ್ ಬನ್ರಿ ಹೊಗೇನಕಲ್ ನೋಡೋಣ ಅಂತ ಕರ್ಕೊಬಂದ್ರು. ಹೊಗೇನಕಲ್ ಕರ್ಕೊಬಂದ್ರಲ್ಲ, ನಾನು ರಾಮಲಿಂಗು ನೋಡಿರ್ಲಿಲ್ಲ. ಚಂದ್ರಪ್ಪನವರು ನಾನು ಇಲ್ಲಿ ಟ್ರಾಫಿಕ್ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಬಂದಾಗ ಇಲ್ಲಿ ಪರಿಚಯ ಆಯ್ತು. ಆಮೇಲೆ ಅರಸು ಅಂತ ಒಬ್ಬರು ಇನ್ಸ್ಪೆಕ್ಟ್ರು, ಈಗ ಹೋದ ತಿಂಗಳೇನೋ ತೀರೋದ್ರು, ಪೇಪರ್ ನೋಡಿದೆ ನಾನು ನಿನ್ನೆ. ಇವರೇ ನೆನ್ನೆ ತಾನೇ ಸುತ್ತಿ ಹೊಗೇನಕಲ್ ನೋಡೋಣ ಬನ್ರಿ. ಹೊಗೇನಕಲ್ ವಿಶೇಷ ಏನು ಅಂದರೆ ಅಲ್ಲೇ ಮೀನು ಹಿಡಿದು ಅಲ್ಲೇ ಫ್ರೈ ಮಾಡಿಕೊಡ್ತಾರೆ, ಮತ್ತು ಎಣ್ಣೆ ಸ್ನಾನ ಮಾಡಿಸ್ತಾರೆ ಚೆನ್ನಾಗಿ. ನಮ್ಮ ಅದು ಹೊಗೇನಕಲ್ ನಮ್ಮ ಕರ್ನಾಟಕ ಸೇರಿದ್ದೆ, ಆದರೆ ಇನ್ನೂ ತಗೊಳಕ್ಕಾಗಿಲ್ಲ ನಮ್ಮ ಕರ್ನಾಟಕದವರು. ಇವ್ರು ಹೋಗಿ ಹೊಟ್ಟೋಗಿದ್ದಾರೆ, ಸ್ನಾನ ಮಾಡ್ಕೊಂಡು ಏನೋ ಮಾಡ್ಕೊಂಡು ಏನೋ ಅವರು ಏನು ಬೇಕೋ ಏನೇನೋ ಮಾಡ್ಕೊಂಡು ಬರ್ತಾ ಇರುವಾಗ ಏನು ಮಾಡಿದ್ದಾನೆ
ನೀವು ದಿನೇಶ್ ಸರ್ ಜೊತೆ ಹೋಗಿಲ್ಲ?
ಕೇಳಿ. ದಿನೇಶ್ ಅವತ್ತು ನನ್ನ ಬೇಡ ಅಂದ್ಬಿಟ್ರು. ಗೋಪಿನಾಥಕ್ಕೆ ಬಂದರೆ ಅವ್ರು ನನ್ನ ಜೊತೆ, ನನ್ನ ಅದೃಷ್ಟಕ್ಕೆ ಅವರು ಬೇಡ ಮಲ್ಶೆಟ್ಟಿ ಅಂದ್ಬಿಟ್ರು.
ನಿಮ್ದು ಅದೃಷ್ಟ ಅವತ್ತು.
ನನಗೆ ಅದು ಅದೃಷ್ಟ ಇತ್ತು, ನಮ್ಮ ಮನೆ ದೇವ್ರು ಕಾಪಾಡ್ತು. ಒಂದು ಮೆನ್ ಬಪ್ಪ ಅಂದರು, ಮೆನ್ ಕರ್ಕೊಂಡ್ರು, ಕುಣಿಸ್ಕೊಂಡ್ರು. ಅವನು ಸರಾಗಿರ ಎಲ್ಲ ಹಾಕೊಂಡ, ಒಂದು ತಕೊಂಡ ಹೋಗು ಒಬ್ಬ ಹೊರ್ಟೋದ್ರು ಇವರು. ಹೊರ್ಟೋಗಿ ಇವ್ರು ಹೊರ್ಟೋಗಿದ್ದಾರೆ. ಹೊರ್ಟೋಗಿ ಏನು ಅಂದ್ರೆ ಅವನ ಹೆಸರು, ಅವ್ನು ನಮಗೆ ನಮ್ಮ ಶ್ರೀನಿವಾಸ್ ಸಾಹೇಬರು ಪಿರಿಡ್ಲಿ ಸಿಕ್ಕದ ಅವನು, ಅವನ ಹೆಸರು ಉರುಳಿ ಅಂತ. ನನಗೆ ಯಾಕೆ ಇವೆಲ್ಲ ನೆನಪತ್ತದೆ ಅಂದರೆ, ನಿನ್ನೆ ಊಟ ಮಾಡ್ದು ಬೆಳಿಗ್ಗೆ ಊಟ ಮಾಡದೆ ಮರ್ತು ಬಿಡ್ತೀವಿ ನಾವು. ಈ 35 ವರ್ಷ ಕತೆ ಹೆಂಗೆ ಅಂದರೆ ಅಲ್ಲಿಗೆ ಅಷ್ಟು ಭಯಂಕರ. ಈಗಲೂ ಮನೆ ಕಂಡು ಯೋಚನೆ ಮಾಡಿ ನಾನು ಬದುಕಿದ್ದೀನಲ್ಲ ಬದುಕಿದ್ದೀನಲ್ಲ. ಇವರು ಹೊರ್ಟೋಗಿದ್ದಾರೆ. ಹೊಗೇನಕಲ್ಗೆ ಹೋಗಿ ಅವರೆಲ್ಲ ನೋಡ್ಕೊಂಡವರೆಲ್ಲ ಅದು ಹೊಗೇನಕಲ್ ಭಾಳ ಚೆನ್ನಾಗಿ MGR ಶೂಟಿಂಗ್ಲಿ ನೋಡಿದ ಜಾಗವಂತೆ. ಮುಖ್ಯಮಂತ್ರಿ ಆದ್ರೆ ಡೆವಲಪ್ ಮಾಡಿದ್ದಾರೆ ಹೊಗೇನಕಲ್. ನಮ್ಮ ಕರ್ನಾಟಕ ಏನೂ ಮಾಡಿಲ್ಲ, ಈಗ ರೋಡ್ ಮಾಡಿದ್ದಾರೆ, ಇನ್ನೇನು ಮಾಡಿಲ್ಲ. ಈಚೆಗೆ ರೋಡ್ ಮಾಡಿದ, ಅದಕ್ಕೆ ಮೊದಲು ಏನೂ ಮಾಡಿರಲಿಲ್ಲ, ಕಾಡ್ ರೋಡೆ. ಹೋಗಿದ್ದಾರೆ. ಇವನು ಉರುಳಿ ಏನೋನು ಅತ್ತಿಂದ ಬಂದನ ಸೈಕಲ್ ಬಂದ ಅವನು ಆ ಕಡೆಯಿಂದ ಸೈಕಲ್ ಬಂದಿದ್ದಾನ ಹುಡುಗ ಗೋಪಿನಾಥ್ಗೆ ಬರೋಕ್ಕೆ. ಬರುವಾಗ ಮೇಡಮ್ ಅವನ ಅದೃಷ್ಟಕ್ಕೆ ವೀರಪ್ಪ ದಾಟಕ್ಕೆ ಶುರು ಮಾಡಿದ್ದಾನೆ. ಅವನು ಆ ಕಡೆ ಸೈಕಲ್ ಬರೋಕ್ಕೆ ಇವ್ರು ದಾಟಕ್ಕೂ ಸ್ವಾರ್ಡ ಹೆಂಗಡ ಪೋರೆ ವೀರಪ್ಪ ಅಣ್ಣ ಚೆಂಗಪ್ಪಾಡಿ ಪೋರೆ ಅಪ್ಪಡಿಂಗಳ ಅಂದಾರು ಸರಿ ಇದರು ಜೀಪ್ ಗಿಪ್ ಒಂದಿರ್ಕದ ಅಂದನ. ಆಮಣ್ಣ ಅನ್ಬಿಟ್ಟು ದಿನೇಶ್ ಒಂದಿರ್ಕರಂಗಳ ಆಮಣ್ಣ ಅನ್ಬಿಟ್ಟು ವಾಡ ಅಂತ ಕರ್ಕೊಂಡೋಗಿ ಹಿಂದ್ಗಡೆ ಕುಂಡಿಸ್ಕೊಂಡು ಈಗಲೂ ಆ ಕಲ್ಲು ವೀರಪ್ಪ ಹೊಡೆದಿರೋ ಕಲ್ಲನ್ನ ನಮ್ಮ ಶ್ರೀನಿವಾಸ ಸಾಹೇಬರು ಪುಟಬೂದಿ ಅಂತ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಅವರು ರೋಡ್ನ ರೋಡ್ ಅಗಲ ಮಾಡುವಾಗ ಆ ವೀರಪ್ಪನ ಕಲ್ಲನ್ನ ಈಗಲೂ ಉಳಿಸಿದ್ದಾರೆ. ಅಲ್ಲಿ ಈಗಲೂ ಇದೆ ವೀರಪ್ಪ ಮನೆಗೆ. ರೋಡ್ ಮಾಡ್ಕೊಂಡು ಇವನ್ನ ಕುಂಡಿಸ್ಕೊಂಡು ಸೈಕಲ್ನೆಲ್ಲ ಲೋಡಿಂಗನ್ನು ಲೋಡ್ ಮಾಡ್ಕೊಂಡು ಕಲ್ಲು ಹಾಕೊಂಡು ಕೂತಿದ್ದಾರೆ. ಅದು ಹೆಂಗಂದ್ರೆ ಪೂರ್ವಕ್ಕೆ ಒಳೆ, ಪೂರ್ವ ಒಳೆ, ಸೌತಿಂದ ನಾರ್ತ್ ಹಿಂಗೆ ಇಳಗಬೇಕು. ಅವ್ರು ಅತ್ತಿಂದ ಬಂದು ಬೆಟ್ಟತ್ತಿ ಹಿಂಗೆ ಇಳಗಬೇಕು. ಇಳಗಕ್ಕೆ ಬೆಟ್ಟದ ಮೇಲೆ ಸರಿಯಾಗಿ ಕರಿಕಲ್ ಕೋರೆ ನಡೀತಿತ್ತಲ್ಲ, ಕಲ್ಲುಗಳಿತ್ತು ಎತ್ತಿ ಹಾಕ್ಬಿಟ್ಟವ್ರೆ. ಬಂದೇಟ್ಗೆ ಎಲ್ಲೂ ಹೋಗಿಲ್ಲ, ಚಿಕ್ಕದು ರೋಡು, ಯಾವ ಕಡೆಗೂ ಹೋಗಿಲ್ಲ. ಇದು ಒಳೆ, ಇದೇ ಒಳೆ. ಏನು ಮಾಡಿದ್ದಾರೆ, ಕುಂತ್ ಬತ್ತಲ್ಲ ಬಡ್ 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 ನೋಡ್ದಿದ್ದಾರೆ ವೀರಪ್ಪ. ಆಗ ಬನೀನು, ಅವ್ನು ಬನೀನೆಲ್ಲ ಸಿಕ್ತು, ಅದನ್ನೇ ಮುಂದಕ್ಕೆ ಹೇಳ್ತೀನಿ. ಹೊಡೆದಾಗ ಏನು ಮಾಡಿದಾನೆ ವೀರಪ್ಪ ಮಲಿಕ, ಹೊಡೆದ್ನಲ್ಲ ಏನಾದರೂ ಅಂತ ಈಗ ನಂದಿದ್ರು. ಈ ಕಾನ್ಸ್ಟೇಬಲ್ ಹೊಡೆದಿದ್ದಾನೆ ಏಟು ಹೋಗಿರಾಮ ಒಳಗೆ ಜೀಪ್ ಒಳಗೆ ಹೊಡೆದಾಗ ಹೊಡೆದ ಕಲ್ಲು ಚೂರು ವೀರಪ್ಪನ ಮೈಗೆಲ್ಲ ಚುಚ್ಚಿಬಿಟ್ಟದ. ಇಲ್ಲ ಅಂದರೆ ಎಲ್ಲರನ್ನೂ ಸಾಯಿಸ್ಬಿಟ್ಟು ಒಳಗೆ ಬಿಸಾಕ್ಬೇಕು ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಎಲ್ಲ ಜೀಪ್ ಸಮೇತ ತಳ್ಳಿಬಿಡ್ಬೇಕು, ಯಾಕಂದ್ರೆ ಆ ಉರುಳಿ ಎಳ್ದ ಕತೆ. ಹೊಡೆದು ಯಾವನೇ ಕಾನ್ಸ್ಟೇಬಲ್ ಹೊಡೆದ್ನಲ್ಲ, ಹೊಡೆದ ತಕ್ಷಣ ಕಲ್ಲು ವೀರಪ್ಪನ ಮೈಗೆಲ್ಲ ಚುಚ್ಚಿದ್ರೆ ಅಣ್ಣನಿಗೆ ಅಣ್ಣ ಏಟು ಬೀಳ್ತು, ನಿಲ್ಲಿಸ್ಬಿಟ್ಟು ಅಂದ್ಬಿಟ್ಟು ಹಿಂದೆ. ಆಗ ಅರಸು ಆ ರೋಡೇ ನೋಡಿಲ್ಲ ಅವರು. ಅವರು ಜೀಪ್ನ ಹಿಂದಕ್ಕೆ ತಗೊಂಡೋಗಿ ತಮಿಳ್ನಾಡು ದಾಟಿಸಿ ತಮಿಳ್ನಾಡಿಗೆ ಅಡ್ಮಿಟ್ ಹೋಗಿ ಬಾಡಿಗಳು ಅಲ್ಲಿ ಇಲ್ಲಿ ಬಿದ್ದಿತ್ತು. ನಾವು ನೈಟ್ ಹೋಗೋಕ್ಕಾಗಲಿಲ್ಲ.
ಹೋಗ್ನಿಲ್ಲ ನೀವು.
ಬೆಳಗ್ಗೆ ಹೋಗಿ ನೋಡೋ ಗಂಟೆ ಬಾಡಿಗಳು ಎತ್ಕೊಬಂದು
ನೈಟ್ ಆಗಿದ್ದು ನೀವು ಬೆಳಗ್ಗೆ ಎತ್ತಿದ್ದ ಬಾಡಿನ?
ಬೆಳಗ್ಗೆ ಇಂಟಿಮೇಷನ್ ನಮ್ಗೆ ಗೊತ್ತೇ ಇಲ್ವಲ್ಲ. ಹಂಗಾಗ್ಬಿಟ್ಟು ತಮಿಳ್ನಾಡು ಪೇಪರ್ ಬಂತು. ಇಮಿಡಿಯೇಟ್ ತಮಿಳ್ನಾಡು ಪೇಪರ್ ಬಂದಿತ್ತು.
ಓಕೆ, ಕರ್ನಾಟಕದಲ್ಲಿ
ತಮಿಳ್ ಪೇಪರ್ ನಮ್ಗೆ ಅಲ್ಲಿ ಕರ್ನಾಟಕ ಪೇಪರೇ ಗೊತ್ತಿಲ್ವಲ್ಲ, ಗೋಪಿನಾಥ್ಗೆ ಯಾರು ಪೇಪರ್ ತಂದು ಅದು ಕರ್ನಾಟಕ ತಮಿಳ್ನಾಡು ಪೇಪರ್ ಅವ್ರು ಓದೋದು ಗೀದೋದು ಎಲ್ಲ.
ಇವಾಗಲೂ ಅಷ್ಟೇ.
ಈಗಲೂ ಅಷ್ಟೇ ಅಲ್ಲ, ತಮಿಳೇ ಮಾತಾಡೋದಕ್ಕೆ ಕನ್ನಡನೂ ಮಾತಾಡ್ತಾರೆ. ಹಿಂಗಾಗ್ಬಿಟ್ರು ಗೊತ್ತಾಯ್ತು, ಹೋಗಂಟ ಸಿಕ್ತು ತಂತು. ಆಗ ದೊಡ್ಡ ಇನ್ನೂ ಕತ್ಕೊಬ್ರು.
ಅಲ್ಲ, ನಿಮಗೆ ಇನ್ಫಾರ್ಮೇಶನ್ ಗೊತ್ತಾಗಿದ್ದೆ ಯಾವಾಗ? ಬೆಳಗ್ಗೆ ಗೊತ್ತಾಯ್ತು ಅಂತ ಹೇಳಿದ್ರಲ್ಲ, ಹಂಗಾರೆ ಗೋಪಿನಾಥಮ್ ಅವ್ರಿಗೂ ಗೊತ್ತಿರ್ಲಿಲ್ವಾ?
ಗೋಪಿನಾಥ್ ಗೊತ್ತೇ ಇಲ್ಲ, ದಿನೇಶ್ ಹೋದ್ ಗೊತ್ತು, ನೆಕ್ಸ್ಟ್ ಫೈರಿಂಗ್ ಆಯ್ತು ಅಂತ ಗೊತ್ತು. ನೈಟಿ ಎಲ್ಲೂ ಹೋಗೋದು ಯಾರೂ ಇಲ್ಲ ಅಲ್ಲ, ಇನ್ನೂ ನಮಗೆ ಯಾರೂ ಇದಿರಲಿಲ್ಲ. ಆಮೇಲೆ ಅದು ಸತ್ತ ಮೇಲೆ ಬಾಡಿ ಬತ್ತು ಹೊಟ್ಟೋಯ್ತು. ಆಮೇಲೆ ಸರ್ಕಾರ ಇನ್ನೂ ಕಣ್ಬಿಡ್ತು, ಕಣ್ಣು ಬಿದ್ದು ಹೆಲಿಕಾಪ್ಟರ್ ಕೊಟ್ಟರು ವೀರಪ್ಪನ ಬಾಂಬಾಕಿಗೆ ಅಂತ. ಹೆಲಿಕಾಪ್ಟರ್ ಎಲ್ಲ ಸುತ್ತಿತು, ಎಲ್ಲ ಮಾಡ್ತು, ಏನೋ ಬಂತು. ಅದು 2 ಜನ 3 ಜನ ಸುತ್ತಾಕ ಹೊಂಟೋದ್ರು ಅಷ್ಟೇ.
ಅಷ್ಟೇ, ನೀವು ಯಾರು ಬಂದು ಹೋದ್ರು ನೀವು ಅಲ್ಲೇ ಇರಬೇಕು.
ಅಂದರೆ ನಾವು ಅಲ್ಲೇ ಇರಬೇಕು. ಆಗ ಸಬ್ ಇನ್ಸ್ಪೆಕ್ಟರ್ಗಳು ಜಾಸ್ತಿ ಹಾಕೋದು. ಆಗ ಚಿಕ್ಕಮಂಗ್ಳೂರಲ್ಲಿ ಚಾಮರಾಜನಗರದಲ್ಲಿದ್ದ DFOನ ಚಿಕ್ಕಮಂಗ್ಳೂರಲ್ಲಿದ್ದರು ಶ್ರೀನಿವಾಸ, ಈಗ ಹತ್ಯೆ ಆದ್ರಲ್ಲ ಅವರು. ಅವ್ರು ಓದೋದ್ ಕಡೆ ಎಲ್ಲ ಬರೀ ದೇವಸ್ಥಾನವೇ. ಚಾಮರಾಜನಗರಕ್ಕೆ ಹೋದ ದೇವಸ್ಥಾನ, ಚಿಕ್ಕಮಂಗ್ಳೂರು ದೇವಸ್ಥಾನ, ಜನ ಕ್ವಾರ್ಟರ್ಸ್ ಕಟ್ಸೋದು. ಹಿಂಗಾಗ್ಬಿಟ್ಟು ಅಲ್ಲಿಂದ ಇವ್ರಿಗೆ ಎಲ್ಲಿಗೆ ಗೋಪಿನಾಥ್ಗೆ ಸ್ಪೆಷಲ್ ಡ್ಯೂಟಿಗೆ ಇವ್ರು ಬಂದ ಮೇಲೆ ಮೇಡಮ್ ಅಂತ ಶ್ರೀನಿವಾಸ್ ಸಾಹೇಬರು ಹತ್ಯೆ ಆಗಿದ್ರು ಸರಿ, ನಮಗೆ ಒಂದು 30 ಜನ 40 ಜನ ಸ್ಟಾಫ್ ಇದ್ದು ಅನ್ನ ಹಾಕೋರು 2-2.5 ವರ್ಷ ನಮಗೆ ಭಾಳ ಕಾರ್ಯಾಚರಣೆ ಮಾಡುವ ಹಿಡಿದು ಅಲ್ಲಿ ನಮ್ಮ ಆಲ್ಬಮ್ ಇದೆ ನೋಡಿ, ಒಂದು 50-100 ಗನ್ ಸಿಕ್, ಒಂದು 20-30 ಜನ ಸ್ವಲ್ಪ ಜನ ಸರೆಂಡರ್ ಹಿಡಿದು ನಾವು ಎಲ್ಲ ಮುಗಿತಾ ಬತ್ತು. ಊರ್ಲಿ ದೇವಸ್ಥಾನ ಮಾರಿಯಮ್ಮ ದೇವಸ್ಥಾನ ಕಟ್ಟಿಸ್, ಮಾರಿಯಮ್ಮ ದೇವಸ್ಥಾನ ಕಟ್ಟುವಾಗ ಅಲ್ಲಿ ಕತೆ ಹೇಳಿದ್ರು ಯಜಮಾನರುಗಳು, ಆ ಲಿಂಗನ ಹಳೆ ಲಿಂಗ ಇತ್ತಲ್ಲ ಕಿತ್ತು ಒಳೆ ಬಿಟ್ಬಿಟ್ರಂತ ಡಿ ಸರ್ ಬಿಡಬೇಡಿ, ಹಳೆ ಲಿಂಗ ಇದು ದೇವರು, ಹೊಸದ್ ಚೆನ್ನಾಗಿರೋದು ಮಾಡ್ಸೋಣ ಮಾಡಿಸ್ತೀವಿ ಅಂದ್ಬಿಟ್ಟು ಆ ದೇವಸ್ಥಾನ ಕಟ್ಟಿಸಿದ್ರು. ಮಾರಿ ಹಬ್ಬ ಮಾಡಿದ್ರು, ಕುಣಿದ್ರು, ಅದ್ದೂರಿಯಾಗಿ ಮಾಡಿ ಎಲ್ಲನೂ ಮಾಡಿ ಅದ್ದೂರಿ ಎಲ್ಲ ಇದು ಮಾಡಿ ಎಲ್ಲ ಶ್ರೀನಿವಾಸ ಸಾಹೇಬರು ಹಾಕಿದ್ರು ಸ್ಪೆಷಲ್ ಎಲ್ಲ ಹಿಡಿದು ನಾವು. ಬಿಪಿನ್ ಗೋಪಾಲಕೃಷ್ಣ ಎಸ್ ಮೈಸೂರು ಒಳ್ಳೆ ಆಫೀಸರ್, ಅವರು ಆಂಧ್ರದವರು ಇವರು ಆಂಧ್ರದವ್ರೆ. ಚೆನ್ನಾಗಿ ನಡೀತು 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 ಕಾರ್ಯಾಚರಣೆ, ಇವರು ಕಂಟ್ರೋಲ್. ಆಗ K V Shetty IG, K V Shetty military man ಅಂತ, ಅವ್ರನ್ನ DFO ಶ್ರೀನಿವಾಸ್ಗೆ ಬೇಡ ಅಂದ್ರು 10 ಜನ ಜೊತೆಲಿ ಇರಬೇಕು ಸಬ್ ಇನ್ಸ್ಪೆಕ್ಟರ್, ಅವ್ರು ಹಿಂದ್ಗಡೆ ಹೋಗ್ಬೇಕು, ಬೇಡ ಅಂದ್ರೂ ಕರ್ಕೊಂಡು ಹೋಗ್ಬೇಕು. ಈ ಶ್ರೀನಿವಾಸ್ ಸಾಹೇಬ್ರು ಅಂದ್ರೆ ಕಚ್ಚ ಕಟ್ಕೊಂಡೆ ಹೊಂಟೋಗೋರು, ಲುಂಗಿ ಹಾಕೊಂಡೆ ಹೊಂಟೋಗೋರು, ಒಂಥರ ಸಾಧು ಆಫೀಸರ್ ಅಂತಲೇ ಗೊತ್ತಾಗ್ತಾನಿಲ್ಲ. ದಾಡಿ ಬಿಟ್ಕೊಂಡು ನಮ್ಮನ್ನೆಲ್ಲ ಸುತ್ತಿಸಿದ್ರು. ತಮಿಳ್ನಾಡೆಲ್ಲ ಬೆಳಗಾನ ಹೋಯ್ತಿದ್ನು, ಜಲ್ಲಿಪಾಳ್ಯ ಅವು ದೊಡ್ಡ ಕತೆ ಹೇಳಿದ್ರೆ ಅದೇನೋ ನನ್ನೇ ವೀರಪ್ಪ ಅಂತಿದ್ರು.
ನಿಮ್ಮನ್ನ?
ಹ್ಞೂ, ನಾನು ಹಂಗೆ ವೀರಪ್ಪನಿಗೆ ಮೀಸೆ ಬಿಟ್ಟಿದ್ದೆ. ಅದು ದೊಡ್ಡ ಕತೆ. ಹಿಂಗೆ ಆಗುವಾಗ ಇವ್ರು ಬಂದು ಕಾರ್ಯಾಚರಣೆ ಮಾಡಿ ಊರು ರೋಡ್ ಮಾಡಿಸಿದ್ರು, ಮನೆ ಕಟ್ಟಿಸಿದ್ರು. ಅಲ್ಲಿ ಈಗ ಇದಾಗಿದೆ, ಸ್ಕೂಲ್ ಆಗಿದೆ, ದೊಡ್ಡ ಸ್ಕೂಲ್. ಆಗ ಪ್ರೈಮರಿ ಸ್ಕೂಲು. ಅಲ್ಲೊಂದು ಹುತ್ತ ಇತ್ತು. ಆ ಹುತ್ತನೆಲ್ಲ ಕಿತ್ತಾಕಿ ಒಂದು ನಾವು ಪೊಲೀಸ್ ಜೊತೆಲಿ ಊಟ ಮಾಡೋಕ್ಕಾಗಲ್ಲ, ನಮ್ಮದೇ ಸಪರೇಟ್ ಇರೋ ಅಂತ ಕಟ್ಟಿಸ್ರು ಇವರು. ಕಟ್ಟಿಸ್ಬಿಟ್ಟು ಕಾರ್ಯಾಚರಣೆ ನಡೀತಾ ಇತ್ತು. ಸ್ವಲ್ಪ ಜನ ಹಿಡಿದ್ರು. ಮಾರಿಯಪ್ಪನ್ ಸಿಕ್ಕದ. ಮಾರಿಯಪ್ಪನ್ ಕರ್ಕ ಬರ್ಬೇಕಾದ್ರೆ ಅವನೇ ಆನೆ ಹೊಡಿತಿದ್ದವ. ಮಾರಿಯಪ್ಪನ ಆನೆ ಹೊಡಿತಿದ್ದವ ಮಾರಿಯಪ್ಪ. ದುಡ್ಡನ್ನ ಇಟ್ಬಿಟ್ಟು ಬರ್ತಾ ಇರ್ಕ ಫೈರ್ ಮಾಡ್ತಿದ್ದ ಅವ್ನು. ತಮಿಳ್ನಾಡಲ್ಲಿ ನಮ್ಮನ್ನ ಇಚ್ಛಕರಲ್ಲಿ ಇರಿಸ್ಬಿಟ್ಟು DF ಎಳ್ಕ ಬಂದ್ರು. ಒಂಥರ ದಾಡಿ ಬಿಟ್ಕೊಂಡು ಹೆಂಗೆ ಯಾರೋ ಒಂದ್ ಕಡೆ ಹೋಗಿ ಒಂದು ಗುಡಿಸಿನೊಳಗೆ ಇಂಟಿಮೇಷನ್ ಕಲೆಕ್ಟ್ ಮಾಡಿ ಎಳ್ಕ ಬಂದ್ರು. ಇಂಥ ಕಾರ್ಯಾಚರಣೆ ಮಾಡಿದ್ರು DF. ಚೆನ್ನಾಗಿ ಮಾಡ್ತಾ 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 ಅಲ್ಲಿ ನಂದಕುಮಾರ್ ಅಂತ ದಾಡಿ ಬಿಟ್ಕೊಂಡು ನಾನು ಆಲ್ಬಮ್ ಇದ್ದಾನೆ ನಂದಕುಮಾರ್. ಅವ್ರ ವೀರಪ್ಪ ಸಾಯಗಂಟ್ಲು ನಾನು ದಾಡಿ ಬಿಡಲ್ಲ ಅಂತ ಈಗಲೂ ಇದ್ದಾರೋ ಏನೋ, ಬದುಕಿದಾನೆ ಏನೋ. ಈಗಲೂ ನಾವು ವೀರಪ್ಪ ಸಾಯಗಂಟ್ಲು ನಾನು ದಾಡಿ ತೆಗಿಯಲ್ಲ ಅಂತ ಬಿಟ್ಕೊಂಡಿದ್ದೆ. ಅವನು ನೆಲ್ಲೂರು ಮಾದಯ್ಯ, ಪೆರುಮಾಳು, ನನಗೆ ಗೊತ್ತು.
ಮುನಿಸ್ವಾಮಿ. ಮುನಿಸ್ವಾಮಿ.
ಮುನಿಸ್ವಾಮಿ ಜಾಸ್ತಿ ಇದ್ದದ್ದು ನೆಲ್ಲೂರು ಮಾದಯ್ಯ DFO ಜೊತೆ, ಪೆರುಮಾಳು, ನಂದಕುಮಾರ್ ಇವರಿದ್ರು. ಕಾರ್ಯಾಚರಣೆ ಚೆನ್ನಾಗಿ ನಡೀತಿತ್ತು.
ಈ ಟೈಮಲ್ಲಿ ಮಾರಿ ಇತ್ತಿಲ್ವಾ ನೀವು ಮಾರಿ?
ಹೇಳಿ ಕಷ್ಟ ಮುಂದಕ್ಕೆ ಬರ್ತಾ ಇದ್ದೀನಿ ಈಗ ಮಾರಿಯಮ್ಮನ ಕತೆ. ಕಾರ್ಯಾಚರಣೆ ನಡೀತಾ ಇತ್ತು ಮೇಡಮ್. ದೇವಸ್ಥಾನ ಕಟ್ಟಿದ್ರು. ಆಗ ರಾಮಪ್ಪಾಚಾರಿ ಪಿಕ್ಚರ್ ಬಂದಿರಲಿಲ್ಲ.
ಯಾವುದು?
ರಾಮಾಚಾರಿ ಕನ್ನಡ ಫಿಲಮ್ ಬತ್ತಲ್ಲ, ರವಿಚಂದ್ರ ಮಾಡಿರೋದು.
ಇವರು ರವಿಚಂದ್ರಂದು.
ಆಗ ಇನ್ನೂ ಅದು ಬಂದಿರಲಿಲ್ಲ.
ಓಹೋ.
ಆಗ ದೇವಸ್ಥಾನ ಕಟ್ಟಾಗ ರಾಮಾಚಾರಿ ತಮಿಳ್ ಫಿಲಮ್ ಬಂದಿತ್ತಂತೆ. ಆ ರೆಕಾರ್ಡ್ಗಳು ಅದೇ ಥರ ಚೆನ್ನಾಗಿತ್ತು. ಈ ಕನ್ನಡದಲ್ಲಿ ಇದೆಯಲ್ಲ ಅದೇ ಥರ ಟೂನ್ ಇದೆ. ಹಾಡ್ಕೊಂಡು ಹಾಡು ಹಾಕೊಂಡು ಆ ದೇವಸ್ಥಾನ ಕಟ್ಟೋದು, ಮಕ್ಳ ಕೈಲಿ ಓರ್ಸೋದು, ಊರವರೆಲ್ಲ ಮಾಡಿದ್ರು. ನನ್ನ ಆಲ್ಬಮಲ್ಲಿ ಇದ್ದಾರೆ ಅದೆಲ್ಲ ದೇವಸ್ಥಾನ ಕಟ್ಟೋದು ಓಪನಿಂಗ್ ಎಲ್ಲ. ಹಿಂಗಾಗ್ಬಿಟ್ಟು ಭಾಳ ಅದ್ಧೂರಿಯಾಗಿ ಮಾಡಿದ್ರು ಕಾರ್ಯಾಚರಣೆನ ಶ್ರೀನಿವಾಸ ಸಾಹೇಬರು. ಅಂಥ ಆಫೀಸರ್ಗಳು ಇನ್ನೂ ಹುಟ್ಟಲ್ಲ, ಹುಟ್ಟೂ ಇಲ್ಲ, ಹುಟ್ಟೋದಿಲ್ಲ ಅಂತ. ಈಗ ರಾಜ್ಕುಮಾರ್ನಾಗ ಹುಟ್ಟಕ್ಕಾಕತ್ತಾ? ಹಂಗೆ ನಮ್ಮ ಶ್ರೀನಿವಾಸ ಸಾಹೇಬ್ರ ಥರ ಹುಟ್ಟೋಕ್ಕೆಲ್ಲ ಹುಟ್ಟೋಕ್ಕೂ ಆಗಲ್ಲ. ಅಂಥ ಆಫೀಸರ್ ಅಷ್ಟು ಕಾರ್ಯಾಚರಣೆ ಮಾಡಿ ಏನು ಮುಗೀತು ಅಂತ ಇದ್ನು. ಮುಗೀತಾ ಇರುವಾಗ ಯಾರ್ಯಾರ ಮಾತು ಕಟ್ಕೊಂಡೇನೋ ಅಥವಾ ಹೇಳ್ಕ ಮಾತು ಎಡ್ತಲೆ ಮೃತು ಅಂತ ಏನೋ ಗಾದೆ ಹೇಳ್ತಾರೆ, ಹೇಳ್ಕ ಮಾತು ಕೇಳಬೇಕು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.